ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾವಣನ ಬಳಿಗೆ ಅಂಗದನು ರಾಯಭಾರಿಯಾಗಿ ಬಂದಿರುವನು. ಆತನು ಸನ್ ಆತನನ್ನು ಸಂಧಿಗಾಗಿ ಕಳಿಸಿದ ರಾಮನ ಕಾರ್ಯದ ಕುರಿತು ನಾಚಿಕೆ ಪಡುವಂತೆ ರಾವಣನು ಹೇಳಿದಾಗ ಅಂಗದನು ನೇರವಾಗಿ, ನಾನು ಸಂಧಿ ಕಾರ್ಯಕ್ಕಾಗಿ ಬಂದಿಲ್ಲ, ಆದರೆ ಶ್ರೀರಾಮನಂತಹ ಸಿಂಹವು ರಾವಣನಂತಹ ನರಿಯನ್ನು ಕೊಲ್ಲುವುದು ಸರಿಯಲ್ಲವೆಂದು ಆ ಕಾರಣದಿಂದಾಗಿ ಆ ನರಿಯಾದಂತಹ ರಾವಣನಿಗೆ ಯೋಗ್ಯ ಬುದ್ಧಿವಾದವನ್ನು ಹೇಳಿ ಶ್ರೀರಾಮನ ನಿಜವಾದ ಸ್ವರೂಪವನ್ನು ತೋರಿಸಿ ಆತನಿಗೆ ಶರಣಾಗುವಂತೆ ಮಾಡಲು ಬಂದಿದ್ದೇನೆ. ಇಲ್ಲದಿದ್ದರೆ ಈ ಕ್ಷಣದಲ್ಲಿಯೇ ನಿನ್ನನ್ನು ನಿನ್ನ ಪಡೆಯನ್ನು ಕೊಂದು ನಿನ್ನ ಸ್ತ್ರೀಯರೊಂದಿಗೆ ಸೀತೆಯನ್ನು ಕರೆದುಕೊಂಡು ಹೋಗುತ್ತಿದ್ದೆ. ಆದರೆ ಈಗಾಗಲೇ ಸತ್ತು ಹೋಗಿರುವ ವೇದ ನಿಂದಕನಾದ ಹರಿವಿರೋಧಿಯಾದ ರಾಮ ವಿರೋಧಿಯಾದ ಸತ್ತು ಸತ್ತಂತಿರುವ ನಿನ್ನನ್ನು ಪುನಃ ಕೊಲ್ಲುವುದು ಯೋಗ್ಯವಲ್ಲವೆಂದು ನಿರಂತರವಾಗಿ ಅಂಗದನು ರಾವಣನನ್ನು ಚುಚ್ಚಿ ಚುಚ್ಚಿ ಮಾತನಾಡುತ್ತಾನೆ. ಅಂಗದನ ಮಾತು ಕೇಳಿ ರಾಕ್ಷಸೇಶ್ವರ ರಾವಣನು ಕಟಕಟನೆ ಹಲ್ಲು ಕಡಿದು ಕ್ರುದ್ಧನಾಗಿ ಕೈ ಕೈ ಹಿಸುಕಿಕೊಳ್ಳುತ್ತಾ ಬೊಬ್ಬಿರಿದನು. ಎಲವೋ ವಾನರಾಧಮ, ಈಗ ನೀನು ಸಾವನ್ನು ಹತ್ತಿರ ಕರೆಯುತ್ತಿದ್ದಿ. ಆದ್ದರಿಂದಲೇ ಪುಟ್ಟ ಬಾಯಿ ದೊಡ್ಡ ಮಾತು ಎಂಬಂತೆ ಕಳಹುತ್ತಿದ್ದೀಯೇ. ಹೇ ಮೂರ್ಖ ವಾನರ, ನೀನು ಯಾರ ಬಲವನ್ನು ನೆಚ್ಚಿಕೊಂಡು ಇಷ್ಟೊಂದು ಅಪಲಾಪ ಮಾಡುತ್ತಿದ್ದೀಯೇ? ಅವನಲ್ಲಿ ಬಲ, ಬುದ್ಧಿ, ತೇಜಸ್ಸು ಯಾವುದೂ ಇಲ್ಲ. ಅವನು ಗುಣಹೀನನು, ಮಾನಗೆಟ್ಟವನು ಎಂದು ತಿಳಿದೆ ಅವನ ಅಪ್ಪ ಅವನನ್ನು, ಅಂದರೆ ದಶರಥ ಮಹಾರಾಜರು ಶ್ರೀರಾಮನನ್ನು, ಅವನ ಅಪ್ಪ ಅವನನ್ನು ಕಾಡಿಗೆ ಅಟ್ಟಿದುದು. ಒಂದೆಡೆ ಈ ದುಃಖ, ಇನ್ನೊಂದೆಡೆ ಪ್ರಾಯಸ್ಥಿಯಾದ ಭಾರ್ಯ ವಿಯೋಗ, ಮತ್ತೊಂದೆಡೆ ನನ್ನ ಭಯ ಅವನನ್ನು ಕಾಡುತ್ತಿದೆ. ಇಂತಹ ಮಾನವನನ್ನು ಬಲವಂತನೆಂದು ಹೆಮ್ಮೆಯಿಂದ ಬೀಗುತ್ತಿರುವೆ. ಈ ಮಾನವರನ್ನಾದರೂ ನಮ್ಮ ರಾಕ್ಷಸರು ಹಗಲು ರಾತ್ರಿ ನುಂಗಿ ನೀರು ಕುಡಿಯುತ್ತಾರೆ. ಮೂಢ, ಹಠ ಮಾಡಬೇಡ, ವಿಚಾರ ಮಾಡು. ರಾವಣನು ಶ್ರೀರಾಮಪ್ರಭುವನ್ನು ಇಂತು ನಿಂದಿಸಿದಾಗ ಕಪೀಂದ್ರನಾದ ಅಂಗದನಿಗೆ ಬೆಟ್ಟದಂತಹ ಸಿಟ್ಟು ಬಂತು. ಏಕೆಂದರೆ ಹರಿಹರರ ನಿಂದೆಯನ್ನು ಕಿವಿಯಿಂದ ಕೇಳಿದವರಿಗೆ ಗೋಹತ್ಯಾ ಪಾಪವು ತಟ್ಟುವುದು ಎಂಬುದು ಶಾಸ್ತ್ರೋಕ್ತಿ. ಕಪಿಕುಂಜರನಾದ ಅಂಗದನು ಒಮ್ಮೆ ಗಟ್ಟಿಯಾಗಿ ಬೊಬ್ಬಿಡಿದು ಜೋರಾಗಿ ತನ್ನ ಎರಡು ಭುಜದಂಡಗಳನ್ನು ನೆಲಕ್ಕೆ ಅಪ್ಪಳಿಸಿದನು. ಅದರಿಂದ ನೆಲ ನಡುಗತೊಡಗಿತು. ಸಭಾಸದರು ತಮ್ಮ ಆಸನದಿಂದ ಉರುಳಿದರು. ಭಯವೆಂಬ ಭೂತ ಭೂತ ಹಿಡಿದವರಾಗಿ ಅವರೆಲ್ಲ ಪಲಾಯನ ಸೂಕ್ತವನ್ನು ಪಠಿಸಿದರು. ರಾವಣನು ಎದ್ದು ಬಿದ್ದು ಸಾವರಿಸಿಕೊಂಡು ಕುಳಿತುಕೊಂಡನು. ಅವನ ಅತ್ಯಂತ ಸುಂದರವಾದ ಕಿರೀಟಗಳು ನೆಲದ ಮೇಲೆ ಬಿದ್ದು ಉರುಳಿ ಗೂರಾಡಿದವು. ಕೆಲವನ್ನು ಅವನು ಎತ್ತಿ ತಲೆಯ ಮೇಲಿರಿಸಿಕೊಂಡನು. ಅಂದರೆ ರಾವಣನು ಪುನಃ ಎತ್ತಿ ತಲೆಯ ಮೇಲಿರಿಸಿಕೊಂಡನು. ಮತ್ತೆ ಕೆಲವನ್ನು ಎತ್ತಿ ಎತ್ತಿ ಅಂಗದನು ಶ್ರೀರಾಮಚಂದ್ರನ ಬಳಿಗೆ ತೂಗಾಡಿ ಎಸೆದನು. ಆ ಮುಕುಟಗಳು ಬಂದು ಬಿದ್ದದ್ದನ್ನು ಕಂಡು ವಾನರರು ಲಾಗ ಹಾಕಿ ಓಡುತ್ತಾ ಕಿರುಚುತ್ತಾ, ವಿಧಿಯೇ, ಹಗಲಿನಲ್ಲೇ ಉಲ್ಕಾಪಾತವಾಗತೊಡಗಿತು ಅಥವಾ ರಾವಣನು ಕೋಪದಿಂದ ಅತಿವೇಗವಾಗಿ ನಾಲ್ಕು ವಜ್ರಾಯುಧಗಳನ್ನು ಎಸೆದಿರುವನೋ ಎಂದು ಯೋಚಿಸತೊಡಗಿದರು. ಆಗ ಪ್ರಭು ಶ್ರೀರಾಮಚಂದ್ರನು ನಕ್ಕು ನುಡಿದನು, ವಾನರರೇ, ಅಂಜಬೇಡಿ, ಇವು ಉಲ್ಕೆಗಳೂ ಅಲ್ಲ, ವಜ್ರವೂ ಅಲ್ಲ, ರಾಹುಕೇತುಗಳಂತೂ ಅಲ್ಲವೇ ಅಲ್ಲ. ಇವು ರಾವಣನ ಕಿರೀಟಗಳು. ಅಂಗದನು ಎಸೆದಿದ್ದರಿಂದ ಅವು ಇಲ್ಲಿಗೆ ಬಂದು ಬಿದ್ದಿವೆ. ಪವನತನಯ ಆಂಜನೇಯನು ಚಂಗನೆ ಹಾರಿ ಅವುಗಳನ್ನು ಆಂತುಕೊಂಡು ತಂದು ಪ್ರಭುವಿನ ಪಾದದಡಿಯಲ್ಲಿಟ್ಟನು. ಸೂರ್ಯ ಪ್ರಭೆಯಂತೆ ಹೊಳೆಯುತ್ತಿದ್ದ ಆ ಕಿರೀಟಗಳನ್ನು ವಾನರ ಭಲ್ಲೂಕಗಳು ಆಶ್ಚರ್ಯದಿಂದ ನೋಡತೊಡಗಿದರು. ಅತ್ತ ಸಭೆಯಲ್ಲಿ ರಾವಣನು ಕ್ರುದ್ಧನಾಗಿ ಎಲ್ಲರ ಮೇಲೆ ರೇಗುತ್ತಾ, ಹಿಡಿಯಿರಿ, ಆ ಕಪಿಯನ್ನು ಹಿಡಿದು ಕೊಂದು ಬಿಡಿ ಎಂದು ಅರಚಿದನು. ಇದನ್ನು ಕೇಳಿ ಅಂಗದನು ಹಲ್ಲು ಕೆರಿದನು. ರಾವಣನು ಮತ್ತೆ ಹೇಳತೊಡಗಿದ, ಇವನನ್ನು ಕೊಂದು ಎಲ್ಲ ಸುಭಟರು ಓಡಿ, ಕಪಿ ಕರಡಿಗಳು ಎಲ್ಲಿ ಸಿಕ್ಕಿದರೆ ಅಲ್ಲಿ ಹಿಡಿದು ಅವನ್ನು ಕೊಂದು ತಿಂದು ಬಿಡಿ. ಈ ಮಹೀತಲವನ್ನು ಮರ್ಕಟ ರಹಿತವನ್ನಾಗಿ ಮಾಡಿಬಿಡಿ. ಹೋಗಿ ಆ ತಾಪಸ ಸೋದರರಿಬ್ಬರನ್ನು ಬಂಧಿಸಿ ಜೀವಂತವಾಗಿ ಹಿಡಿದು ತನ್ನಿ. ರಾವಣನ ಈ ಬಿರುನುಡಿಯನ್ನು ಕೇಳಿ ಯುವರಾಜನಾದ ಅಂಗದನು ಕ್ರುದ್ಧನಾಗಿ ನುಡಿದನು, ಎಲವೋ, ಈ ವಿಧವಾಗಿ ಬಾಯಿ ಮಾಡಲು ನಾಚಿಕೆಯಾಗುವುದಿಲ್ಲವೇ? ಎಲೈ ನಿರ್ಲಜ್ಜ ಕುಲಘಾತಕಿ, ನೀನು ಕೈಯಾರೆ ಕತ್ತು ಕತ್ತರಿಸಿಕೊಂಡು ಸಾಯಿ. ನನ್ನ ಶಕ್ತಿಯನ್ನು ಕಣ್ಣಾರೆ ಕಂಡು ನಿನ್ನ ಎದೆ ಒಡೆಯಲಿಲ್ಲವಲ್ಲ. ಎಲೈ ಸ್ತ್ರೀ ಚೋರನೇ, ದುರ್ಮಾರ್ಗಿಯೇ, ದುಷ್ಟನೇ, ಮೂರ್ಖನೇ, ಪಾಪಾತ್ಮನೇ, ಮಂದಮತಿಯೇ, ಕಾಮುಕನೇ, ಸನ್ನಿಪಾತ ವಶವಾದವನಂತೆ ಬಾಯಿಗೆ ಬಂದಂತೆ ಗಳಹುತ್ತಿದ್ದೀಯೇ. ಎಲೈ ದುಷ್ಟ ರಕ್ಕಸನೇ, ನೀನು ಕಾಲವಶನಾಗಿರುವೆ. ಇದರ ಫಲವನ್ನು ವಾನರ ಬಲ್ಲೂಕಗಳ ಏಟು ತಿಂದಾಗ ನೀನು ಪಡೆಯುವೆ. ಶ್ರೀರಾಮನು ಮನುಷ್ಯನು ಎಂದು ಹೇಳಿದ ನಿನ್ನ ನಾಲಿಗೆ ಏಕೆ ಕಳಚಿ ಬೀಳುವುದಿಲ್ಲ? ಅದು ತಲೆಯ ಸಮೇತ ರಣ ಅಂದರೆ ಆ ನಾಲಿಗೆಯು ತಲೆಯ ಸಮೇತ ರಣಭೂಮಿಯಲ್ಲಿ ಉರುಳುವುದರಲ್ಲಿ ಸಂದೇಹವೇ ಇಲ್ಲ. ಎಲೈ ದಶಕಂಠನೇ, ತನ್ನ ಒಂದೇ ಬಾಣದಿಂದ ವಾಲಿಯನ್ನು ವಧಿಸಿದ ಶ್ರೀರಾಮನು ಮನುಷ್ಯ ಮಾತ್ರನೇ. ಎಲವೋ ಜಾತಿಹೀನನೇ, ಜಡನೆ, ಇಪ್ಪತ್ತು ಕಣ್ಣಿದ್ದರೂ ನೀನು ಕುರುಡನಾಗಿರುವೆ. ನಿನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ. ಶ್ರೀರಾಮನ ಅಂಬುಗಳು ನಿನ್ನ ಶೋಣಿತ ಪಾನ ಮಾಡಲು ತಹತಹಿಸುತ್ತಿವೆ. ಅದರಿಂದಾಗಿ ನಿನ್ನ ಹುಚ್ಚು ಹುಚ್ಚಾದ ಮಾ ನೀನು ಹುಚ್ಚು ಹುಚ್ಚಾಗಿ ಮಾತನಾಡಿದರೂ ಸಹಿಸಿಕೊಂಡು ನಿನ್ನನ್ನು ಜೀವಸಹಿತ ಬಿಡುತ್ತಿದ್ದೇನೆ. ನಾನು ನಿನ್ನ ಹಲ್ಲುಗಳನ್ನು ಉದುರಿಸಬಲ್ಲೆ, ಆದರೆ ಏನು ಮಾಡಲಿ? ಹಾಗೆ ಮಾಡಲು ಶ್ರೀ ರಘುನಾಥನ ಆಜ್ಞೆ ಇಲ್ಲವಲ್ಲ. ನಿನ್ನ ಹತ್ತು ತಲೆಗಳನ್ನು ಕಿತ್ತು ಬಿಡಲೆ, ನಿನ್ನ ಲಂಕೆಯನ್ನು ಸಮುದ್ರದಲ್ಲಿ ಮುಳುಗಿಸಿ ಬಿಡಲೆ ಎಂಬ ಕೋಪ ಬರುತ್ತದೆ. ನಿನ್ನ ಲಂಕೆಯು ಅತ್ತಿಯ ಹಣ್ಣಿನಂತಿದೆ. ನೀವೆಲ್ಲ ಅದರೊಳಗೆ ಹುಳುಗಳಂತೆ ಅಜ್ಞಾನದಿಂದ ನಿರ್ಭಯವಾಗಿ ವಾಸಿಸುತ್ತಿದ್ದೀರಿ. ನಾನು ವಾನರನು. ಆ ಹಣ್ಣನ್ನು ತಿನ್ನಲು ನನಗೆ ಎಷ್ಟು ಹೊತ್ತು ಬೇಕು? ಆದರೆ ಉದಾರಿಯಾದ ಶ್ರೀರಾಮಚಂದ್ರನ ಅಪ್ಪಣೆಯಿಲ್ಲದೆ ನಿರುಪಾಯನಾಗಿದ್ದೇನೆ. ಅಂಗದನ ಯುಕ್ತಿಯುಕ್ತ ವಚನಗಳನ್ನು ಕೇಳಿದ ರಾವಣನು ಮುಗುಳ್ನಗುತ್ತಾ ಇಂತೆಂದನು: ಎಲೈ ಮೂಢ, ಇಷ್ಟೊಂದು ಸುಳ್ಳು ಹೇಳಲು ನೀನು ಎಲ್ಲಿ ಕಲಿತೆ? ವಾಲಿಯು ಎಂದೂ ಹೀಗೆ ಬಾಯಿ ಬಡುಕನಾಗಿರಲಿಲ್ಲ. ಬಹುಶಃ ಆ ತಾಪಸರೊಂದಿಗೆ ಸೇರಿ ಇಂತಹ ಸುಳ್ಳು ಬಾಯಿ ಬಡುಕತನ ಕಲಿತೆಯೋ ಏನು? ಅಂಗದನು ಹೇಳುತ್ತಾನೆ, ಎಲೈ ಇಪ್ಪತ್ತು ತೋಳುಗಳುಳ್ಳವನೇ, ನಿನ್ನ ಹತ್ತು ನಾಲಿಗೆಗಳನ್ನು ಎಳೆದು ಕತ್ತರಿಸದಿದ್ದರೆ ನಾನು ನಿಜಕ್ಕೂ ಸುಳ್ಳುಗಾರನೇ ಸರಿ. ಶ್ರೀರಾಮಚಂದ್ರನ ಪ್ರತಾಪವನ್ನು ಸ್ಮರಿಸಿ ಅಂಗದನು ಕ್ರುದ್ಧನಾಗಿ ಸಭಾ ಮಧ್ಯದಲ್ಲಿ ನೆಲದಲ್ಲಿ ತನ್ನ ಕಾಲನ್ನು ಗಟ್ಟಿಯಾಗಿ ಊರಿ ಪ್ರತಿಜ್ಞಾಪೂರ್ವಕವಾಗಿ ಹೀಗೆಂದನು: ಎಲೈ ಶಠನೆ, ನೀವು ನನ್ನ ಕಾಲನ್ನು ಕದಲಿಸಿ ಸರಿಸಬಲ್ಲವರಾದರೆ ಶ್ರೀರಾಮನು ಹಿಂತಿರುಗಿ ಹೋಗಿಬಿಡುತ್ತಾನೆ. ಸೀತಾದೇವಿಯ ಕುರಿತು ನಿನ್ನ ತಂಟೆಗೆ ಬರುವುದಿಲ್ಲ. ಈ ರೀತಿಯಾಗಿ ಅಂಗದನು ರಾವಣನ ಸಭಾಮಧ್ಯದಲ್ಲಿಯೇ ತನ್ನ ಕಾಲನ್ನು ನೆಲಕ್ಕೂರಿ ಶಕ್ತಿಯಿದ್ದರೆ ಆ ಕಾಲನ್ನು ಕದಲಿಸುವಂತೆ ಅಲ್ಲಿದ್ದ ಎಲ್ಲ ರಾಕ್ಷಸ ವೀರರಿಗೂ ಪಂಥಾಹ್ವಾನ ನೀಡುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.